ಆ ಶಿಕ್ಷಣ ಕೊಡುವುದಕ್ಕೋಸ್ಕರ ವಸತಿ ಸಹಿತ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು.
ಪಾವಗಡ ತಾಲೂಕಿನ ನಿರೀಕ್ಷಣಾ ಮಂದಿರದಲ್ಲಿ ಇಂದು ಕಾಡುಗೊಲ್ಲರ ಯುವ ಸೇನೆ ಪಾವಗಡ ಘಟಕದ ವತಿಯಿಂದ 2026ನೇ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ವನಕಲ್ಲು ಮಠದ ಪೀಠಾಧ್ಯಕ್ಷರು ಶ್ರೀ ಶ್ರೀ ಬಸವ ರಮಾನಂದ ಸ್ವಾಮೀಜಿಗಳು ದಿನದರ್ಶಿಕೆಯನ್ನ ಬಿಡುಗಡೆಗೊಳಿಸಿ ಆ ನಂತರ ಮಾತನಾಡಿದರು. ಪಾವಗಡ ತಾಲೂಕಿನಲ್ಲಿ ಕಾಡುಗೊಲ್ಲರ ಯುವಸೇನೆಯ ಸಂಘಟನೆ ಶಕ್ತಿಯಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು. ಸಮಾಜದ ಅಭಿವೃದ್ಧಿಗೆ ಶಿಕ್ಷಣ ಅವಶ್ಯಕ, ಸ್ವಾವಲಂಬಿಗಳಾಗಬೇಕು, ಬಡತನದಿಂದ ಹೊರಬರಬೇಕು ಎಂದು ನಮ್ಮೊಳಗಿನ ಅಸೂಯೆ ದ್ವೇಷಗಳನ್ನು ತೊರೆದು ಒಗ್ಗಟ್ಟಿನಿಂದ ಬದುಕುವಂತೆ ಮನಮುಟ್ಟುವಂತೆ ತಿಳಿಸಿದರು.
ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಅವರು ಅವ್ರ ಅಪ್ಪಗೆ ಹೇಳ್ತಾ ಇದ್ರಂತೆ, ಅಪ್ಪ ಊರಲ್ಲೆಲ್ಲ ಗುಡಿ ಕಟ್ಟಿದಿರಿ ಸಾಕು, ಈ ಸಮಾಜದ ಮಕ್ಕಳಿಗೆ ಗುಡಿ ಕಟ್ಟಬೇಕಪ್ಪ ಅಂತ ಹೇಳ್ತಿದ್ರಂತೆ. ಗುಡಿ ಒಳಗೆ ಬಿಟ್ಕೊಳ್ಳಲ್ಲ, ಗುಡಿ ಒಳಗೆ ಬಿಟ್ಕೊಳ್ಳುವಂತ ಗುಡಿಯನ್ನ ಕಟ್ಟುವ ಸಂವಿಧಾನ ನಾನು ಬರಿತೀನಿ ಅಂತ ಶಪಥ ಮಾಡ್ತಾರೆ. ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಕುಡಿದವರೆಲ್ಲ ಗರ್ಜಿಸಲೇಬೇಕು, ಕುಡಿದವರೆಲ್ಲ ಗರ್ಜಿಸಲೇಬೇಕು. ಹಾಗಾದ್ರೆ ಬಡತನದಿಂದ ಮೇಲ್ ಬನ್ನಿ, ಬಡತನದಿಂದ ನಮ್ಮ ಬದುಕನ್ನ ಅರಳಿಸ್ಕೊಳ್ಳಿ. ನಿಮ್ಮೊಳಗಿರುವ ಹೊಟ್ಟೆ ಕಿಚ್ಚು, ಅಸೂಯೆ, ದ್ವೇಷ, ರಾಗ ಎಲ್ಲವನ್ನ ಬದಿಗಚ್ಚಿ. ಅವುಗಳ ವಿಶೇಷವಾಗಿ ಈ ವರ್ಷದ ದಿನಚರಿಯನ್ನ ಬಿಡುಗಡೆ ಮಾಡಿರುವಂಥದ್ದು 2026ನೇ ಇಸ್ವಿ. ಹೊಸ ವರ್ಷ ಎಂದರೆ ಅದು ಹರ್ಷಗಳಿಂದ ಕಳೆಯುವುದಲ್ಲ, ಸಂಕೋಲೆಗಳಿಂದ ಕಳೆಯುವುದಲ್ಲ, ನಿನಗಿರುವ ಸಮೂಹದಿಂದ ಕಳೆ ಅನ್ನುವಂಥ ಅಲೆಕ್ಸಾಂಡರ್ ಅವರ ಮಾತಿನಂತೆ ಇವತ್ತು ಎಲ್ಲರೂ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರು ಇದರಲ್ಲಿ ಪಾಲ್ಗೊಂಡು.
ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯ ಹಾಗೆ ಜಾನಪದ ಕಲಾವಿದ ಮೋಹನ್ ಕುಮಾರ್ ಮಾತನಾಡಿ, ಕಾಡುಗೊಲ್ಲರ ಸಮುದಾಯದ ಸಂಸ್ಕೃತಿ, ಆಚಾರ ವಿಚಾರಗಳು ವಿಶಿಷ್ಟವಾಗಿವೆ. ಶ್ರೀ ಎತ್ತಯ್ಯ ಚಿತ್ತಯ್ಯ ಚಿತ್ರಲಿಂಗೇಶ್ವರ ದಂತಕಥೆಗಳ ತಿರುಳನ್ನ ಮುಂದಿನ ಪೀಳಿಗೆಗೆ ತಲುಪಿಸಬೇಕು. ನಮ್ಮ ಮೂಲ ಸಂಸ್ಕೃತಿಯ ಅಸ್ಮಿತೆಯನ್ನು ಉಳಿಸಿಕೊಳ್ಳುವುದು ಅತ್ಯವಶ್ಯಕ ಎಂದು ತಿಳಿಸಿದರು.
ಸಂಸ್ಕೃತಿನ ನಾವು ಕಾಪಾಡ್ಕೊಬೇಕು. ಇವತ್ತು ನಮ್ಮ ಅಪ್ಪ ಯಾರು, ಈ ಜುಂಜಪ್ಪನ ಹೆಸರು ಯಾರು ಹೇಳೋದು, ಎತ್ತಯ್ಯನ ಹೆಸರು ಯಾರು ಹೇಳೋದು, ಚಿಕ್ಕಣ್ಣ ಹೆಸರು ಯಾರು ಹೇಳೋದು, ವೀರ್ ಬಡಣ್ಣ, ಈರ್ ಚಿಕ್ಕಣ್ಣ, ಈರ್ ಮಿಂಚಣ್ಣ, ಇವರೆಲ್ಲ ಎಲ್ಲೋದ್ರು? ಇವ್ರ ಬಗ್ಗೆ ಆಡ್ತಿದ್ದಾರೆ ಯಾರು ಅಂದ್ರೆ ನಮ್ಮ ಅಜ್ಜನ, ನಮ್ಮ ತಾತನ, ನಮ್ಮ ಮುತ್ತಾಜನ ಆಡ್ತಿದ್ರು. ಈಗ ನೆಕ್ಸ್ಟ್ ಜನರೇಷನ್ ಯಾರು ಪಾಸ್ ಮಾಡೋದು? ಮೋಹನ್ ಕುಮಾರ್ ಒಬ್ಬನ ಕೈಲಿ ಆಗ್ತದಾ?
ಆಗಲ್ಲ. ಹೇಳಿ, ಈಗ ಚಿಕ್ಕ ಭಜನೆ ಹಾಡ ಅಂತ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದು ತುಂಬಾ ಅವಿಸ್ಮರಣೀಯ ಸಂದರ್ಭ. ಇಡೀ ತಾಲೂಕಿನ ಜನತೆ ಇವತ್ತು ಇಲ್ಲಿಗೆ ಬಂದು ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯಲ್ಲಿ ಪಾಲ್ಗೊಂಡಿದ್ದೀರಾ. ಅದರಲ್ಲೂ ಎಲ್ಲ ಕಾಡುಗೊಲ್ಲ ಸಮುದಾಯದ ಬಂಧುಗಳಿಗೆ ನಾನು ವಿಶೇಷವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆ ಹೆಚ್ಐಡ್ ಸಿನಿಮಾ ನಿರ್ದೇಶಕ ಗುಣ ಹರಿಯಬ್ಬಿ ಅವರು ಮಾತನಾಡಿ, ಫೆಬ್ರವರಿ ತಿಂಗಳಲ್ಲಿ ಬಿಡುಗಡೆ ಆಗುವ ಸಿನಿಮಾಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಮನವಿಯನ್ನ ಮಾಡಿಕೊಂಡ್ರು.
ಎಲ್ಲ ಡೆಫಿನೆಟ್ ಆಗಿ ಸಪೋರ್ಟ್ ಮಾಡ್ತೀನಿ ಅನ್ನೋದಾದ್ರೆ 5ನೇ ತಾರೀಕು ಅಂದ್ರೆ ಪ್ರೀಮಿಯರ್ ಶೋ ಇಂದಲೇ ಇಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲರದು ಸಪೋರ್ಟ್ ಇದೆಯಲ್ಲ? ಓಕೆ, 100% ಈಗ ಥಿಯೇಟರ್ ನಲ್ಲಿ ನಿಲ್ಲಿಸ್ತೀವಿ ಅನ್ನೋ ಒಂದು ಸಪೋರ್ಟ್ ಇದ್ರು ಮಾತ್ರ ನಾನು ಇಲ್ಲಿ ಮಾಡಕ್ಕಾಗೋದು, ಯಾಕಂದ್ರೆ ಸುಮ್ಮನೆ ಬ್ಲೈಂಡ್ ಮಾಡಕ್ಕಾಗಲ್ಲ. ಓಕೆ, ರೆಡಿನಾ? 100% ಮಾಡ್ಬೋದಲ್ವಾ? ಎಲ್ಲರದು ಸಪೋರ್ಟ್ ಇದೆಯಲ್ಲ, ಎಲ್ಲರನ್ನು ಅಟ್ಲೀಸ್ಟ್.
ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷ ಕೆಪಿಸಿಸಿ ಸಣ್ಣನಾಗಪ್ಪ ಮಾತನಾಡಿ, ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ಹಾಗೆ ಸಮುದಾಯದ ಬಂಧುಗಳಿಗೆ ನೂತನ ವರ್ಷದ ಶುಭಾಶಯಗಳನ್ನು ಕೋರಿ.
ಮಾಡಿ ಇವತ್ತು ನಮ್ಮ ಮೋಹನ್ ಸಾರು ಅವರೆಲ್ಲ ಒತ್ತಡದಲ್ಲಿ, ಕೆಲಸ ಒತ್ತಡದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಬಿಟ್ಟು ನಮಗೆ ಕಾರ್ಯಕ್ರಮಕ್ಕೆ ಬಂದರು. ಇದ್ರ ಉದ್ದೇಶ ಏನಂದರೆ, ನಮ್ಮರು ಒಂದು ಕಡೆ ಸೇರಬೇಕು, ಒಂದು ಕಡೆ ಸೇರಬೇಕು, ನಮ್ಮದು ಒಂದು ಸಂಘ ಡೆವಲಪ್ ಆಗಬೇಕನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಡುಗೊಲ್ಲ ಯುವ ಸೇನೆ ಅಧ್ಯಕ್ಷ ದಿವ್ಯ ತೇಜು ಮಾತನಾಡಿ, ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು.
ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿಯವರು ಮತ್ತು ನಮ್ಮ ಜಾನಪದ ಕಲಾವಿದರಾಗಿರ್ತಕ್ಕಂಥ ಉಮರ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ನಮಗೆ ಬೆಂಬಲವನ್ನು ಸೂಚನೆ ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ಕಾಡುಗೊಲ್ಲರ ಯುವಸೇನೆಗೆ ಬೆಂಬಲವಾಗಿ ತಾಲೂಕಿನ ಸಮಸ್ತ ಸಮಾಜದವರು ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ರಾಜಣ್ಣ,
ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾಡುಗೊಲ್ಲ ಯುವ ಸೇನೆಯಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಹಾಗೂ ಈ ನಮ್ಮ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ತುಂಬ ತುಂಬ ಹೃದಯ ಧನ್ಯವಾದಗಳು ಸಮುದಾಯಕ್ಕೆ. ಮತ್ತು ಹಾಗೂ ಇನ್ನು ಸಹ ನಮ್ಮ ಈ ಕಾಡುಗೊಲ್ಲ ಯುವ ಸೇನೆಯಿಂದ ಹೆಚ್ಚು ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಒಂದು ಸಮಯ ಮಾಡ್ಕೊಂಡಿದ್ದೀವಿ, ಅವನ್ನೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.
ಸಂಘಟನಾ ಕಾರ್ಯದರ್ಶಿ ದೇವರಟ್ಟಿ ನಾಗರಾಜ್, ಮುಖಂಡರಾದ ಸಂದೆಬಟ್ಟೆ ಪೂಜಾರಪ್ಪ, ಟೈಲರ್ ಗುರು ಕಾರ್ನಾಗಪ್ಪ, ಪದಾಧಿಕಾರಿಗಳಾದ ದೊಡ್ಡಹಟ್ಟಿ ನವೀನ್, ನಾಗೇಶ್, ನಾಗಣ್ಣ ಕೃಷ್ಣಗಿರಿ, ಕೊತ್ತೂರು ನಾಗರಾಜ್, ಕೃಷಿ ಹೀರಣ್ಣ, ಸಂತೆಬಡ್ಡೆ ಸಿದ್ದಣ್ಣ, ಕಾರ್ನಾಗ್ನಟಿ ವೀರೇಶ್, ದೌಡಬೆಟ್ಟ ಆನಂದ್, ಹೇಮಲತಾ, ಉಗ್ರಣ್ಣ, ಚಿತ್ತಣ್ಣ ಕೊತ್ತೂರು, ಚಕ್ಕೆ ಭಜನೆ ಚಂದ್ರಶೇಖರ್, ಕುರಿಮಲ್ಲಪ್ಪ, ದೊಡ್ಡಹಟ್ಟಿ ಶಿವರಾಜ್, ಕಿಲಾರ್ಲಳ್ಳಿ ಆನಂದ್ ಸೇರಿದಂತೆ ಹಲವಾರು ಮುಖಂಡರುಗಳು, ಸದಸ್ಯರುಗಳು ಹಾಗೆ ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು.
ಕಾರ್ಯದರ್ಶಿ ಎಲ್ಲ ಮೆಂಬರ್ಶಿಪ್ ಆಗಬೇಕು.